ಹಾಯ್ ಹಲೋ ಸ್ನೇಹಿತರೆ, welcome back to my channel. Kojagara ಹುಣ್ಣಿಮೆ ಯಾವತ್ತು ಬಂದಿದೆ, ಹುಣ್ಣಿಮೆ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ? ಇನ್ನು ಈ ಕೋಜಾಗರ ಹುಣ್ಣಿಮೆಯನ್ನು ನಾವು ರಾತ್ರಿ ಸಮಯದಲ್ಲಿ ಮಹಾಲಕ್ಷ್ಮಿಯನ್ನು ಪೂಜೆ ಮಾಡ್ಕೊಳ್ಳುವಂಥದ್ದು. ಹಾಗಾಗಿ ಮಹಾಲಕ್ಷ್ಮಿಯನ್ನು ಪೂಜೆ ಮಾಡಿದ ನಂತರ ನಾವು ಪ್ರಸಾದವನ್ನು ಚಂದ್ರನ ಬೆಳಕಿನಲ್ಲಿ ಇಟ್ಟು ನಂತರ ನಾವು ಸೇವನೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ಯಾವ ಪ್ರಸಾದವನ್ನು ಇಡಬೇಕು, ಯಾವ ಮಂತ್ರವನ್ನು ಹೇಳಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಕೋಜಗರ ಪೂಜೆಯನ್ನು ಕೋಜಗರಿ ಲಕ್ಷ್ಮೀ ಪೂಜೆ ಅಥವಾ ಶರತ್ ಪೌರ್ಣಿಮೆ ಅಂತ ಕೂಡ ಕರೀತಾರೆ. ಇದು ಅಶ್ವಿನಿ ಮಾಸದ ಹುಣ್ಣಿಮೆಯ ರಾತ್ರಿ ಆಚರಿಸಲಾಗುತ್ತೆ. ಇದು ಸಂಪತ್ತು, ಅನುಗ್ರಹ ಹಾಗೂ ಶುಭದ ದೈವಿಕ ಮೂಲವಾದ ಲಕ್ಷ್ಮೀ ದೇವಿಯನ್ನು ಪೂಜಿಸಲು ಅತ್ಯಂತ ಪವಿತ್ರ ರಾತ್ರಿಗಳಲ್ಲಿ ಕೂಡ ಒಂದಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಕೋಜಗರ ಎಂಬ ಹೆಸರು ಕೋ ಜಾಗರ್ತಿ ಎಂಬ ಪ್ರಶ್ನೆಯಿಂದನೇ ಬಂದಿದೆ. ಅಂದರೆ ಯಾರು ಎಚ್ಚರವಾಗಿದ್ದರೆ, ರಾತ್ರಿ ಇಡೀ ಆಧ್ಯಾತ್ಮಿಕವಾಗಿ ಎಚ್ಚರವಾಗಿರುವವರನ್ನು ಮಹಾಲಕ್ಷ್ಮಿ ಆಶೀರ್ವದಿಸ್ತಾಳೆ ಅಂತಲೇ ಹೇಳ್ಬೋದು. ಏಕೆಂದರೆ ಈ ದಿನ ನಮಗೆ ಕೋಜಗರ ಹುಣ್ಣಿಮೆಯ ದಿನ ಮಹಾಲಕ್ಷ್ಮಿ ಭೂಮಿಗೆ ಬರ್ತಾಳೆ. ಅದರಲ್ಲೂ ರಾತ್ರಿ ಸಮಯದಲ್ಲಿ ಮಹಾಲಕ್ಷ್ಮಿಯನ್ನು ಪೂಜೆ ಮಾಡ್ಕೊಳ್ಳುವಂಥದ್ದು. ಹಾಗಾಗಿ ಯಾವ ಸಮಯದಲ್ಲಿ ಪೂಜೆ ಮಾಡ್ಕೊಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಹುಣ್ಣಿಮೆ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ ಅನ್ನೋದಾದರೆ, ಅಕ್ಟೋಬರ್ 6ನೇ ತಾರೀಕು ಅಂದರೆ ಸೋಮವಾರ ಬೆಳಗ್ಗೆ 6:49ಕ್ಕೆ ಪ್ರಾರಂಭ ಆಗುತ್ತೆ. ಇನ್ನು ಅಕ್ಟೋಬರ್ 7ನೇ ತಾರೀಕು ಬೆಳಗ್ಗೆ 4:39ಕ್ಕೆ ಮುಕ್ತಾಯ ಆಗುತ್ತೆ. ಇನ್ನು ಲಕ್ಷ್ಮೀ ಪೂಜೆ ಸಮಯ ಅಕ್ಟೋಬರ್ 6ನೇ ತಾರೀಕು ಅಂದರೆ 6ರ ನಂತರ ಚಂದ್ರೋದಯದ ನಂತರ ನಾವು ಪೂಜೆಯನ್ನು, ಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ಕೊಬೇಕಾಗತ್ತೆ. ಅಂದರೆ ನಾಳೆ ಸೋಮವಾರ ಸಂಜೆ 6 ಗಂಟೆ 6:30 ನಂತರ ಅಂದರೆ ಚಂದ್ರೋದಯದ ನಂತರ ನಾವು ಪೂಜೆಯನ್ನು ಮಾಡ್ಕೊಬೇಕಾಗತ್ತೆ. ನಾಳೆ ನಮಗೆ ಕೋಜಗರ ಹುಣ್ಣಿಮೆ ಇದೆ. ಹಾಗಾಗಿ ನಾಳೆ ರಾತ್ರಿ ಅಂದರೆ 6:30 ನಂತರ ಲಕ್ಷ್ಮೀ ದೇವಿಯು ಭೂಮಿಗೆ ಇಳಿದು ಶುದ್ಧ ಮತ್ತು ಭಕ್ತಿಯಿಂದ ಎಚ್ಚರವಾಗಿರುವ ಮನೆಗಳನ್ನು ಆಶೀರ್ವದಿಸುವ ಸಮಯ ಅಂತಲೇ ಹೇಳ್ಬೋದು. ಇನ್ನು ಶರತ್ ಪೌರ್ಣಿಮೆಯೆಂದು ಚಂದ್ರನ ಬೆಳಕು ಅಮೃತ ಅಥವಾ ಗುಣಪಡಿಸುವ ಶಕ್ತಿಯಿಂದ ತುಂಬಿರುತ್ತೆ ಅಂತಲೇ ಹೇಳ್ಬೋದು. ವಿಶೇಷವಾಗಿ ಆರೋಗ್ಯ, ಭಾವನೆಗಳು ಮತ್ತು ಆಂತರಿಕ ಶಾಂತಿಗೆ ಪ್ರಯೋಜನಕಾರಿ. ಇನ್ನು ಸಮೃದ್ಧಿ, ಆರ್ಥಿಕ ಬೆಳವಣಿಗೆಗೆ ಮತ್ತು ಮನೆಯ ಯೋಗಕ್ಷೇಮವನ್ನು ಆಹ್ವಾನಿಸಲು ಇದು ಸೂಕ್ತ ರಾತ್ರಿ ಅಂತಲೇ ಹೇಳ್ಬೋದು. ಇನ್ನು ವ್ಯಾಪಾರ ಮಾಡುವಂಥವರಾಗಲಿ ಅಥವಾ ರೈತರಾಗ್ಬೋದು, ಗೃಹಿಣಿಯರಾಗ್ಬೋದು, ಸಂಪತ್ತು, ಸಮೃದ್ಧಿ, ಆರೋಗ್ಯ, ಯಶಸ್ಸಿಗೋಸ್ಕರ ಮಹಾಲಕ್ಷ್ಮಿಯನ್ನು ಪೂಜೆ ಮಾಡಿಕೊಳ್ಳುವಂಥದ್ದು. ಹಾಗಾಗಿ ನಾಳೆ ರಾತ್ರಿ ನೀವು 6:30 ನಂತರ ದೇವ್ರ ಮನೆಯೆಲ್ಲ ಮೊದಲೇ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡು ಮಹಾಲಕ್ಷ್ಮಿಯ ಫೋಟೋ ಇತ್ತು ಅಂದರೆ ಮಹಾಲಕ್ಷ್ಮಿ ಫೋಟೋಗೆ ನೀವು ಅರಿಶಿನ, ಕುಂಕುಮ, ಸುಗಂಧ ಭರಿತ ಹೂಗಳಿಂದ ಅಲಂಕಾರವನ್ನು ಮಾಡ್ಕೊಬೇಕಾಗತ್ತೆ. ಅಂದರೆ ಮಲ್ಲಿಗೆ ಹೂವಾಗ್ಬೋದು ಅಥವಾ ಸಂಪಿಗೆ ಹೂವಾಗ್ಬೋದು ಅಥವಾ ಕಮಲದ ಹೂವಿನಿಂದ ನೀವು ಅಲಂಕಾರವನ್ನು ಮಾಡ್ಕೊಬೇಕಾಗತ್ತೆ. ಇನ್ನು ವಿಗ್ರಹ, ಮಹಾಲಕ್ಷ್ಮಿಯ ವಿಗ್ರಹ ಇತ್ತು ಅಂದರೆ ಪಂಚಾಮೃತದ ಅಭಿಷೇಕವನ್ನು ಮಾಡಿದ್ರೂ ಕೂಡ ತುಂಬಾ ಒಳ್ಳೆಯದು. ಪಂಚಾಮೃತ ಅಭಿಷೇಕ ಮಾಡೋಕ್ಕಾಗಲ್ಲ ಅನ್ನೋರು ಅಟ್ಲೀಸ್ಟ್ ಹಾಲಿನಿಂದ ನೀವು ಅಭಿಷೇಕವನ್ನು ಮಾಡಿ ಮತ್ತು ನೀವು ಮಹಾಲಕ್ಷ್ಮಿಗೆ ಅರಿಶಿನ, ಕುಂಕುಮ, ಹೂಗಳಿಂದ ಪೂಜೆಯನ್ನು ಮಾಡಬೇಕಾಗತ್ತೆ.
ಇನ್ನು ಈ ದಿನ ಪ್ರಸಾದವಾಗಿ ನೀವು ಹಾಲಿನಿಂದ ಮಾಡಿದ ಖೀರನ್ನು ಇಡಬೇಕಾಗತ್ತೆ. ಅಂದರೆ ಶಾವಿಗೆ ಅಥವಾ ಹಾಲು ಹಾಕ್ಬೋದು, ಅಥವಾ ರವೆಯಿಂದ ಹಾಕ್ಬೋದು, ಅಥವಾ ಸಬ್ಬಕ್ಕಿಯಿಂದ ಹಾಕ್ಬೋದು, ಯಾವುದಾದ್ರೂ ಪರವಾಗಿಲ್ಲ, ಹಾಲಿನಿಂದನೇ ಮಾಡಬೇಕಾಗತ್ತೆ. ಅಥವಾ ಅಕ್ಕಿ ಮತ್ತು ಹಾಲಿನ ಮಿಕ್ಸ್ ಮಾಡಿ ನೀವು ಪಾಯಸವನ್ನು, ಖೀರನ್ನು ಮಾಡಬೇಕಾಗತ್ತೆ. ಏಕೆಂದರೆ ಹುಣ್ಣಿಮೆ ಅಂದ ತಕ್ಷಣ ಚಂದ್ರ, ಚಂದ್ರ ಅಂದ ತಕ್ಷಣ ಬಿಳಿ ವಸ್ತುಗಳನ್ನು ನಾವು ಪ್ರಸಾದವಾಗಿ ಇಡಬೇಕಾಗತ್ತೆ. ಅದಕ್ಕೋಸ್ಕರ ಹಾಲು ಮತ್ತು ಅಕ್ಕಿಯಿಂದ ಮಾಡಿದ ಪ್ರಸಾದ ತುಂಬಾ ಒಳ್ಳೆಯದು. ಅದಕ್ಕೆ ಸ್ವಲ್ಪ ದ್ರಾಕ್ಷಿ, ಗೋಡಂಬಿ, ತುಪ್ಪ ಎಲ್ಲವನ್ನು ಹಾಕಿ ನೀವು ಪ್ರಸಾದವನ್ನು ರೆಡಿ ಮಾಡಿ ಮಹಾಲಕ್ಷ್ಮಿಯ ಫೋಟೋ ಮುಂದೆ ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ಪೂಜೆ ಮಾಡಿ ನೀವು ಈ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಈ ಮಂತ್ರನ ಓಂ ಹ್ರೀಂ ಮಹಾಲಕ್ಷ್ಮೀ ನಮಃ, ಓಂ ಹ್ರೀಂ ಮಹಾಲಕ್ಷ್ಮೀ ನಮಃ ಅನ್ನೋ ಮಂತ್ರವನ್ನು ನೀವು ಹೇಳ್ಕೊಂಡು ನೀವು ಈ ದಿನ ಆಯಿತು ಅಂದರೆ ಕನಕಧಾರ ಸ್ತೋತ್ರವನ್ನು ಹೇಳ್ಕೊಳ್ಳೋದಾಗಲಿ ಅಥವಾ ಶ್ರೀ ಸೂಕ್ತವನ್ನು ಹೇಳ್ಕೊಂಡ್ರೂ ಕೂಡ ತುಂಬಾ ಒಳ್ಳೆಯದು. ಯಾಕೆಂದರೆ ಹುಣ್ಣಿಮೆ ಅಮಾವಾಸ್ಯೆಯ ದಿನಗಳಲ್ಲಿ ನಾವು ಮಹಾಲಕ್ಷ್ಮಿಯನ್ನು ಎಷ್ಟು ಪೂಜೆ ಮಾಡ್ಕೊತೀರೋ ಅಷ್ಟು ಒಳ್ಳೆಯದು. ಎರಡು ತುಪ್ಪದ ದೀಪಗಳನ್ನು ಹಚ್ಚಿ ಅಗರಬತ್ತಿ ಕರ್ಪೂರದಿಂದ ನೀವು ಆರತಿಯನ್ನು ಮಾಡಬೇಕಾಗತ್ತೆ. ಇನ್ನು ಪೂಜೆ ಆದ ನಂತರ ಅಂದರೆ 6:30 ಮೇಲೇ ನೀವು ಪೂಜೆ ಮಾಡ್ಕೊಬೇಕಾಗತ್ತೆ. ಕೋಜಗರ ಹುಣ್ಣಿಮೆಯ ದಿನ ಮಹಾಲಕ್ಷ್ಮಿ ಭೂಮಿಗೆ ಬರ್ತಾಳೆ. ಅದರಲ್ಲೂ ರಾತ್ರಿ ಸಮಯದಲ್ಲಿ ನೀವು ರಾತ್ರಿ ಎಷ್ಟು ಗಂಟೆ ಆದರೂ ಪರವಾಗಿಲ್ಲ, ಲೇಟ್ ಆಯಿತು ಅನ್ನೋ ಥರ ಏನೂ ಇಲ್ಲ ಸ್ನೇಹಿತರೆ. ರಾತ್ರಿ 10 ಗಂಟೆ, 11 ಗಂಟೆ, 12 ಗಂಟೆ ಆದರೂ ನೀವು ಪೂಜೆಯನ್ನು ಮಾಡ್ಕೊಬೋದು. ಪೂಜೆ ಆದ ನಂತರ ಏನು ಪ್ರಸಾದ ಇಟ್ಟಿರ್ತೀರ ಆ ಪ್ರಸಾದವನ್ನು ಚಂದ್ರನ ಬೆಳಕಿನಲ್ಲಿ ಇಡಬೇಕಾಗತ್ತೆ. ಅಂದರೆ ಟೆರೆಸ್ ಮೇಲೆ ಹಾಕ್ಬೋದು, ಅಥವಾ ನಿಮಗೆ ಟೆರೆಸ್ ಇರಲಿಲ್ಲ ಅಂತನ್ನೋರು, ಫ್ಲಾಟಲ್ಲಿದ್ದೀನಿ ಟೆರೆಸ್ ಇಲ್ಲ ಅನ್ನೋರು ವಿಂಡೋದಲ್ಲಿ ಇಡ್ಬೋದು, ಅಥವಾ ತುಳಸಿ ಗಿಡದ ಹತ್ರ ಇಡ್ಬೋದು. ಅಂದರೆ ಚಂದ್ರನ ಕಿರಣಗಳು ಆ ಪ್ರಸಾದದ ಮೇಲೆ ಬೀಳಬೇಕು, ಆ ರೀತಿಯಾಗಿ ಇಡಬೇಕಾಗತ್ತೆ. ನಿಮಗೆ ಟೆರಸ್ ಇದೆ ಅನ್ನೋರು ನೀವು ಈ ಪ್ರಸಾದವನ್ನು ತೊಗೊಂಡೋಗಿ ಚಂದ್ರನ ಬೆಳಕಿನಲ್ಲಿ ಟೆರಸ್ ಮೇಲೆ ಇಟ್ಟು ಒಂದು ಶುದ್ಧವಾದ ತಾಮ್ರದ ತಂಬಿಗೆ ತೊಗೊಂಡು ಅದಕ್ಕೆ ಶುದ್ಧವಾದ ನೀರನ್ನು ಹಾಕ್ಕೊಂಡು ಅದಕ್ಕೆ ಒಂದು 4 ಅಕ್ಕಿ ಕಾಳನ್ನು ಹಾಕಿ ಸ್ವಲ್ಪ 1 ಟೀ ಸ್ಪೂನ್ ಆಗಷ್ಟು ಹಾಲನ್ನು ಹಾಕಿ ನೀವು ಚಂದ್ರದೇವನಿಗೆ ಈ ದಿನ ಆರ್ಘ್ಯವನ್ನು ಕೊಡಬೇಕಾಗತ್ತೆ. ಓಂ ಚಂದ್ರಾಯ ನಮಃ ಅಥವಾ ಓಂ ಚಂದ್ರಮಸೇ ನಮಃ ಅನ್ನುವ ಮಂತ್ರವನ್ನು ಹೇಳ್ತಾ ನೀವು ಆರ್ಘ್ಯವನ್ನು ಕೊಟ್ಟು ಅಲ್ಲೇ ಟೆರಸ್ ಮೇಲೆ ಒಂದು 10 ನಿಮಿಷ ಅಥವಾ ಒಂದು ಅರ್ಧ ಗಂಟೆಗಳ ಕಾಲ ನೀವು ಅಲ್ಲೇ ಕೂತ್ಕೊಂಡು ಚಂದ್ರನನ್ನು ನೋಡ್ತಾ ನೀವು ಬೇಡ್ಕೊಬೇಕಾಗತ್ತೆ. ಯಾಕೆಂದರೆ ಈ ದಿನ ಚಂದ್ರನಿಗೆ, ಯಾಕೆಂದರೆ ಹುಣ್ಣಿಮೆ ಆಗಿರೋದ್ರಿಂದ ಚಂದ್ರನಿಗೂ ಕೂಡ ತುಂಬಾ ಶಕ್ತಿ ಇರುತ್ತೆ. ಹಾಗಾಗಿ ಚಂದ್ರನ ಬೆಳಕಿನಲ್ಲಿ ನೀವು ಅಲ್ಲೇ ಕೂತ್ಕೊಂಡು ಮಂತ್ರಗಳನ್ನು ಹೇಳ್ಕೊಳ್ಳೋದಾಗಲಿ ಅಥವಾ ಮೆಡಿಟೇಷನ್ ಬರುತ್ತೆ ಅನ್ನೋದಾದರೆ ಒಂದು ಅರ್ಧ ಗಂಟೆಗಳ ಕಾಲ ಚಂದ್ರನ ಬೆಳಕಿನಲ್ಲಿ ಕೂತ್ಕೊಂಡು ನೀವು ಮೆಡಿಟೇಷನ್ ಮಾಡೋದ್ರಿಂದ ಎಷ್ಟೋ ಜನ ನನಗೆ ಆರೋಗ್ಯ ಸರಿ ಇಲ್ಲ, ನಾನು ತುಂಬಾ ಅನಾರೋಗ್ಯದಿಂದ ಇರ್ತೀನಿ ಅನ್ನೋರು ಆರೋಗ್ಯವಾಗಿರಬೇಕು ಅಂದರೆ ಚಂದ್ರನ ಬೆಳಕಿನಲ್ಲಿ ಕೂತ್ಕೊಬೇಕಾಗತ್ತೆ.
ಇನ್ನು ಧನ ಸಂಪತ್ತು ಹೆಚ್ಚಾಗಬೇಕು ಅನ್ನೋರು ಕೂಡ ನೀವು ಚಂದ್ರನ ಬೆಳಕಿನಲ್ಲಿ ಕೂತ್ಕೊಂಡು ಮಹಾಲಕ್ಷ್ಮಿಯ ಮಂತ್ರಗಳನ್ನು ಹೇಳ್ಕೊಂಡು ಚಂದ್ರ ದೇವನನ್ನು ನೆನೆದು ನೀವು ಮಂತ್ರಗಳನ್ನು ಹೇಳ್ಕೊಂಡು ಪೂಜೆಯನ್ನು ಮಾಡಿದ್ರೂ ಕೂಡ ತುಂಬಾ ಒಳ್ಳೆಯದು. ಈ ದಿನ ಯಾರು ಮಿಸ್ ಮಾಡಬೇಡಿ. ಚಂದ್ರನ ಬೆಳಕಿನಲ್ಲಿ ಈ ಪ್ರಸಾದವನ್ನು ಇಟ್ಟು ನಂತರ ನೀವು ಬೆಳಗ್ಗೆ ಆದರೂ ಸೇವನೆ ಇಡೀ ರಾತ್ರಿ ನೀವು ಚಂದ್ರನ ಬೆಳಕಿನಲ್ಲಿ ಆ ಪ್ರಸಾದವನ್ನು ಹಾಗೇ ಬಿಟ್ಬಿಡಿ. ಅಂದರೆ ನೀವು ಅದನ್ನು ಕ್ಲೋಸ್ ಮಾಡಿ ಇಡಬಾರ್ದು ಸ್ನೇಹಿತರೆ, ಓಪನ್ ಆಗೇ ಇಡಬೇಕು. ಸ್ವಲ್ಪ ಕ್ಲೀನಾಗಿರೋ ಜಾಗದಲ್ಲಿ ಇಡಬೇಕಾಗತ್ತೆ. ಅಥವಾ ನಿಮಗೆ ಆ ಥರ ಏನು ಇಡೋಕ್ಕಾಗಲ್ಲ ಅನ್ನೋರು ತೆಳ್ಳಗಿನ ಒಂದು ಪ್ಲೇಟಲ್ಲಿ ಅಥವಾ ಒಂದು ಬಟ್ಟೆಯನ್ನು, ಬಿಳಿ ಬಟ್ಟೆಯನ್ನು ಆ ಬೌಲಿಗೆ ಕಟ್ಟಿ ನೀವು ಪ್ರಸಾದವನ್ನು ನೀವು ಚಂದ್ರನ ಬೆಳಕಿನಲ್ಲಿ ಇಟ್ಟು ಬೆಳಗ್ಗೆ ಅಂದರೆ ಸೂರ್ಯನ ಕಿರಣಗಳು ಅದರ ಮೇಲೆ ಬೀಳಬಾರ್ದು. 5, 5:30 ಒಳಗಡೆ ನೀವು ಅದನ್ನು ಮನೆ ಒಳಗಡೆ ತಗೊಂಡು ಬೆಳಗ್ಗೆ ಪ್ರಸಾದವಾಗಿ ಸ್ನಾನ ಆದ ನಂತರ ಅದನ್ನು ಪ್ರಸಾದವಾಗಿ ಎಲ್ಲರೂ ಸ್ವೀಕಾರ ಮಾಡಬೇಕು. ಮನೇಲಿ ಎಷ್ಟು ಜನ ಇದ್ದೀರಾ ಎಲ್ಲರೂ ಸ್ವೀಕಾರ ಮಾಡಬೇಕು. ಇದರಲ್ಲಿ ಮನೆಯಲ್ಲಿ ಸಂಪತ್ತು, ಶಾಂತಿ ಮತ್ತು ದೈವಿಕ ರಕ್ಷಣೆಯನ್ನು ಆಕರ್ಷಿಸುತ್ತೆ. ಚಂದ್ರನ ಶಕ್ತಿಯ ಮೂಲಕ ಮಾನಸಿಕ ಸ್ಪಷ್ಟನೆ ಮತ್ತು ಭಾವನಾತ್ಮಕ ಗುಣಪಡಿಸುವಿಕೆಯನ್ನು ಸುಧಾರಿಸುತ್ತೆ. ವ್ಯಾಪಾರ ಯಶಸ್ಸು, ಆರ್ಥಿಕ ಸ್ವಾತಂತ್ರ್ಯ ಮತ್ತು ಕುಟುಂಬದ ಸಾಮರಸ್ಯಕ್ಕಾಗಿ ಆಶೀರ್ವಾದಗಳನ್ನು ಕೂಡ ತರುತ್ತೆ. ಈ ನಾಳೆ ರಾತ್ರಿ ಯಾರು ಮಿಸ್ ಮಾಡ್ಕೊಬೇಡಿ. ಕೋಜಗರ ಹುಣ್ಣಿಮೆಯ ದಿನ ಮಹಾಲಕ್ಷ್ಮಿಯನ್ನು ಭಕ್ತಿ ಶ್ರದ್ಧೆಯಿಂದ ಪೂಜೆಯನ್ನು ಮಾಡ್ಕೊಳ್ಳಿ. ಶ್ರೀ ಸೂಕ್ತ ಅಥವಾ ಕನಕಧಾರ ಸ್ತೋತ್ರ, ಮಹಾಲಕ್ಷ್ಮಿ ಅಷ್ಟೋತ್ತರವನ್ನು ಹೇಳುತ್ತಾ ಅರ್ಚನೆಯನ್ನು ಮಾಡೋದಾಗಲಿ, ಅಥವಾ ನೀವು ಅಲ್ಲೇ ಕೂತ್ಕೊಂಡು ಒಂದು ಅರ್ಧ ಗಂಟೆಗಳ ಕಾಲ ಟೆರೆಸ್ ಮೇಲೆ ಕೂತ್ಕೊಂಡು ಚಂದ್ರನ ಬೆಳಕನ್ನು ನೋಡ್ತಾ ನೀವು ಚಂದ್ರನನ್ನು ಧ್ಯಾನ ಮಾಡೋದ್ರಿಂದ ಆರೋಗ್ಯ ವೃದ್ಧಿ ಆಗುತ್ತೆ, ಧನ ಸಂಪತ್ತು ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ ಅಂತ ಹೇಳ್ತಾ thank you.